Hi friend, welcome to my channel. Friend, ಈ ದಿನ ನಾವು ಮಟನ್ ಕುರಿ ಕಾಲು ತೊಗೊಂಡಿದ್ದೀನಿ, ಅದು 4. ಅದನ್ನು ಹೇಗೆ ನಾವು ಸಾಂಬಾರು ಮಾಡೋದಂತ ತೋರಿಸ್ತೀನಿ ನೋಡಿ. ನಾನು 4 ಲೆಗ್ ಪೀಸ್ ತೊಗೊಂಡಿದ್ದೀನಿ. ಇದು ನಮ್ಮ ಮನೆಯಲ್ಲೇ ನಾವು ಕುರಿ ಸಾಕಿ ಟಗರನ್ನ ಹಬ್ಬಕ್ಕೆ, ಮಕ್ಕೆ ಹಬ್ಬಕ್ಕೆ ತಂದಿರೋದು. ಹಾಗಾಗಿ ಮನೇಲೇ ಇತ್ತು 4 ಕಾಲು, ಹಾಗಾಗಿ ಅದನ್ನು ಮಾಡ್ತಾಯಿದ್ದೀನಿ ನೋಡಿ. ಅದಕ್ಕೆ ಬೇಕಾದಂಥ ಪದಾರ್ಥಗಳು ನೋಡೋಣ ಬನ್ನಿ. ಇವಾಗ ಫಸ್ಟು ಕಟ್ ಮಾಡಿಟ್ಟಿರೋ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದನ್ನು ಸೈಡ್ಗೆ ಇಡೋಣ. ಇಲ್ಲಿ ಕಟ್ ಮಾಡಿಟ್ಟಿರೋ ತೆಂಗಿನಕಾಯಿ, ಟೊಮೆಟೊ ನೋಡಿ, ಮರಾಠಿ ಮೊಗ್ಗು, ಚಕ್ಕೆ, ಲವಂಗ ಮತ್ತು ಒಂದೆರಡು ಎಲೆ ಅನಾನಸ್ ಮೊಗ್ಗು ತೊಗೊಂಡಿದ್ದೀನಿ. ಈಗ ನಾನು ರುಬ್ಬೋದಕ್ಕೆ ತೆಂಗಿನಕಾಯಿ ತೊಗೋತಾ ಇದ್ದೀನಿ. ಈಗ ಟೊಮೆಟೊನ ಸೇರಿಸ್ಕೊಳ್ಳೋಣ. ಈಗ ಜಾಸ್ತಿ ಮಸಾಲೆ ಹಾಕಲ್ಲ, ಒಂದೆರಡು ಅಷ್ಟೇ ಚಕ್ಕೆ ಪೀಸು ನೋಡಿ, 3-4 ಇದು ಲವಂಗ, ಒಂದೆರಡು ಪೀಸು ಅನಾನಸ್ ಮೊಗ್ಗು, ಮರಾಠಿ ಮೊಗ್ಗು. ಈಗ ಎಲ್ಲನೂ ಸ್ವಲ್ಪ ಹುರಿಗಡಲೆ ಹಾಕೊಳ್ಳೋಣ. ಎಲ್ಲ ರುಬ್ಬಿದ್ದೀನಿ ಅದನ್ನು. ಇದಕ್ಕೆ ಸ್ವಲ್ಪ ಮಸಾಲೆ ಖಾರ ಪುಡಿ ಹಾಕೊಳ್ಳೋಣ. ನೋಡಿ, ಇವಾಗ ಎಲ್ಲ ರುಬ್ಕೊಂಡು ಸೈಡಿಗೆ ಎತ್ತಿ ಇಟ್ಕೊಳ್ಳೋಣ. ಇವಾಗ ಮತ್ತೆ ಅದೇ ಜಾರ್ಗೆ ಕಟ್ ಮಾಡಿಟ್ಟಿರೋ ಈರುಳ್ಳಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಸ್ವಲ್ಪ ಚಿಟಿಕೆ ಅರಿಶಿಣ. ಈಗ ನಾವು ಪಾನಲ್ಲಿ ಕುಕ್ಕರ್ಗೆ ಒಲೆ ಮೇಲೆ ಇಟ್ಟು ಅದಕ್ಕೆ ಆಯಿಲ್ ಹಾಕಿ ಈಗ ರುಬ್ಬಿಟ್ಟಿರೋ ಈರುಳ್ಳಿ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ. ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಹಾಕ್ತಾಯಿದ್ದೀನಿ. ಈಗ ನಾನು ಮಧ್ಯೆ ಅರಿಶಿಣ ಮಾಡಿ ಇಟ್ಟಿದ್ದೆ, ಅದನ್ನು ಕೂಡ ನಾನು ಈಗ ನಾನು ಕಾಲು ಸೂಪ್ ಮಾಡಿದ್ನಲ್ಲ, ಅದನ್ನು ಕೂಡ ಕಾಲು ಸೂಪ್ ತೊಗೊಂಡು ಸೈಡಲ್ಲಿ ಎತ್ತಿಟ್ಟಿದ್ದೆ ಇದನ್ನು ಪೀಸ್ಗಳು, ಅದನ್ನು ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಒಂದು ಕಡೆ ಎಲ್ಲನೂ ಫ್ರೈ ಮಾಡೋಣ. ಫ್ರೆಂಡ್ಸ್, ಇದೇ ರೀತಿ ನನ್ನ ಎಲ್ಲ ವೀಡಿಯೋಗಳನ್ನ ನಾನು ಅಪ್ಲೋಡ್ ಮಾಡಬೇಕು ಅಂದರೆ ತಾವುಗಳು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಈಗೆಲ್ಲ ಆಗಿದೆ, ಫ್ರೈ ಆಗಿದೆ. ಇದಕ್ಕೆ ರುಬ್ಬಿರೋ ಖಾರಗಳೆಲ್ಲ ಸೇರಿಸಿ ನಾವು ಎಲ್ಲನೂ ಫ್ರೈ ಮಾಡೋಣ. ಎಲ್ಲನೂ ಒಂದು ಕಡೆಯಿಂದ ಮಿಕ್ಸ್ ಮಾಡಿ. ತುಂಬ ಚೆನ್ನಾಗಿರುತ್ತೆ, ಹೆಲ್ತಿ ಇದು, ಹೆಲ್ತಿ ಕ್ಯಾಲ್ಶಿಯಮ್ ಕೂಡ ಹೊಂದಿದೆ, ಜಾಸ್ತಿ ಕ್ಯಾಲ್ಶಿಯಮ್ ಇದೆ. ಮಕ್ಕಳಿಗೆ, ವಯಸ್ಸಾದವ್ರಿಗೆಲ್ಲ ಆರಾಮಾಗಿ ತಿನ್ಬೋದು, ಬಾಣಂತಿರಿಗೆಲ್ಲ ಸೂಪ್ ಮಾಡಿಕೊಡ್ತಾರೆ ನೋಡಿ. ಇವಾಗ ಸಾಲ್ಟ್ ಹಾಕೊಳ್ಳೋಣ, ಎಷ್ಟು ಬೇಕೋ ಅಷ್ಟೇ ಸಾಲ್ಟು ಕೂಡ. ಎಲ್ಲನೂ ಒಂದು ಕಡೆಯಿಂದ ಮಿಕ್ಸ್ ಮಾಡೋಣ.
ತುಂಬ ನೋಡಿ ಚೆನ್ನಾಗಾಗಿದೆ. ವಾವ್, ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ. ಎಲ್ಲ ಹದವಾಗಿದೆ, ಕರೆಕ್ಟಾಗಿದೆ. ಇದಕ್ಕೆ ಒಂದು ಪುಟಾಣಿ ಮುದ್ದೆ ಇಟ್ಕೊಂಡು ಇಲ್ಲ ರೈಸ್ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ, ಅದರ ಕತೆ ಯಾಕೆ ಹೇಳ್ತೀರಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಮಾಡಿ. ಕಾಲು ಸೂಪೆಲ್ಲನೂ ಅಲ್ಲಿ ಹೋಟೆಲಲ್ಲಿ ಹೊರಗಡೆ ಎಲ್ಲ ತಿನ್ನೋ ಬದಲು ನೀವು ಮನೆಯಲ್ಲೇ ಮಾಡ್ಕೊಂಡು ಮಕ್ಳಿಗೂ ಕೊಡ್ಬೋದು ಸಾಂಬಾರೆಲ್ಲನೂ. ಇದೆಲ್ಲ ಹಳೆ ಕಾಲದ ಪದ್ಧತಿಗಳು ಇವೆಲ್ಲ. ನಮ್ಮ ಮನೇಲೂ ಕೂಡ ಹಳ್ಳೀಲಿ ಇದೇ ಥರ ನಾವು ಅಜ್ಜಿದಿರು ಮಾಡ್ತಿದ್ರು ನಮ್ಮ ತಾಯಿಯೆಲ್ಲವ. ನೋಡಿ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಆಹಾ, ನೋಡ್ತಾಯಿದ್ರೆ ಬಾಯಲ್ಲಿ ನೀರು ಬರ್ತಿದೆ ಫ್ರೆಂಡ್ಸ್. ಸೂಪರಾಗಿದೆ, ಎಮ್ಮಿ ಟೇಸ್ಟು. ನೀವು ಕೂಡ ಇದೇ ರೀತಿ ಮಾಡ್ಕೊಂಡು ತಿನ್ನಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you friend, thank you very much.